ಸೊ ನಿಮ್ಮ ಕಾಲೇಜ್ ಡೇಸ್ ಅಲ್ಲಿ ಗ್ಯಾಂಗ್ ವಾರು ಅಥವಾ ಚುಡಾಯಿಸೋದು, ರೇಗ್ಸೋದು.
ನಾವು ಹಂಗೆಲ್ಲ ನಮಗೆ ಅವಕಾಶನೇ ಸಿಗಲ್ಲ. ನನಗೇನು ಗೊತ್ತಾ, ಅಂಥ ಅವಕಾಶ ಸಿಗಲ್ಲ. ನಾವೆಲ್ಲ ತುಂಬ ಕುಗ್ರ. ಅಲ್ಲಿ ಹೆಂಗಿತ್ತು ಗೊತ್ತಾ, ಅಲ್ಲಿ ಈಗಲೂ ಲೈಫ್ ಸ್ಟೈಲ್ 50 ಪೈಸಾ 1 ರೂಪಾಯಿನ ದೊಡ್ಡದು ಅನ್ನೋ ಕಾಲದಿಂದ ನಾವು ನೋಡ್ಕೊಂಡ್ ಬಂದಿರೋದು.
ಹ್ಮ್
ನಾನು ನೋಡಿ ಬಂದಿದ್ದೀನಿ.
ಹ್ಮ್ ಹ್ಮ್
ನಮಗೆ ಈಗಲೂ ಅದು ಸ್ಪೆಷಲ್ ಅದು. ಸೊ ನಂಗೆ ದುಡ್ಡಿನ ಮಹತ್ವ ಅದಕ್ಕೆ ಗೊತ್ತು. ಅನ್ನೆಸೆಸರಿ ನಾನು ವೇಸ್ಟ್ ಮಾಡ್ಲಿಕ್ಕೆ ಹೋಗಲ್ಲ. ಅಲ್ಲೆಲ್ಲ ಈಗೇನು ಗೊತ್ತಾ, ಈ ಸಿನಿಮಾಲಿ ಹಂಗೆ ತೋರಿಸ್ಬಿಟ್ಟಿದ್ದಾರೆ, ಕಾಲೇಜಲ್ಲಿ ಹಂಗಿರುತ್ತೆ ಹಾಗೆ. ಈಗಲೂ ಹಳ್ಳಿ ಮತ್ತು ಮಧ್ಯಮ ಕ್ರಮಾಂಕದ ಗ್ರಾಮೀಣ ಪ್ರದೇಶದಲ್ಲಿ ಕರಿಯರ್ ಕಟ್ಕೋಬೇಕು ಅಂತ ಬಹಳಷ್ಟು ಜನ ಪರದಾಡ್ತಾ ಇದ್ದಾರೆ.
ಹೌದು.
ಯಾವುದು ಒಂದಷ್ಟು ಜನಕ್ಕೆ ಮಾತ್ರ ಸೀಮಿತವಾಗಿ ಹೋಗಿದೆ, ಅಲ್ಲೆಲ್ಲ ಹಾಗಿಲ್ಲ.
ಹ್ಮ್
ನಾವೆಲ್ಲ ವಾರ ಗಲಾಟೆಗೆಲ್ಲ ಅವಕಾಶ ಆಗಿಲ್ಲ. PU ಓದೋ ಸಮಯದಲ್ಲಿ ನಮ್ಮಪ್ಪ ಎಲ್ಲಿ ಹುಡುಗಿನ ಮಾತಾಡ್ಸ್ಬಿಡ್ತಾರೆ ಅಂತ ಕೋವಿಡ್ ಕಾಲೇಜ್ಗೆ ಹಾಕ್ಲ ರೀ ನನ್ನ, ಸಿಂಗಲ್ ಬಾಯ್ಸ್ ಕಾಲೇಜ್ಗೆ ಹಾಕಿದ್ರು.
<laughs> ಹ್ಮ್
ಬಟ್ ಸ್ವಲ್ಪ ನನಗೆ ನಾನು ಯೋಚನೆ ಮಾಡ್ತಿದ್ದೆ ಈಗ ತುಂಬ ತುಂಬ ನನಗೆ ಈ ಹುಲಿ ಸಿನಿಮಾ ಥರ ಮುಂದ್ಗಡೆ ಕೂತ್ಕೊಳ್ಳೋಕೆ ಅಭ್ಯಾಸ ಇಲ್ಲ.
ಯಾಕೆ ಸ್ವಲ್ಪ ತುಂಟ ಇದ್ರಾ ಪ್ರಥಮ?
ನಾನು ಯೋಚನೆ ಮಾಡ್ತಿದ್ದು ನರಿ ಥರ ಮೊದಲಿಂದನೇ ಇದ್ದಿದ್ದ. ನಾನು ಯೋಚನೆ ಮಾಡೋ ರೀತಿನೇ ಹಂಗೆ, ಯಾವ ಸಮಯಕ್ಕೆ ಸಿಚುವೇಶನ್ ಹೆಂಗೆ ಯೋಚನೆ ಮಾಡ, ಸೊ ಹಾಗೆ ಇದ್ದಿದ್ದು, ಹಂಗೆ ಬೆಳ್ಕೊಂಬಂದೆ.
ಹ್ಮ್
ಇದೆಲ್ಲ ಆಯಿತು. ಬೆಂಗಳೂರಿಗೆ ಬಂದೆ. ಅದು ಅಣ್ಣವ್ರದ್ದು ತೀರ್ಕೊಂಡ ದಿನ ಒಂದು ಘಟನೆ ಹೇಳ್ತೀನಿ. ನಾನು ತುಂಬ ಚಿಕ್ಕ ಹುಡುಗ, 10ನೇ ಕ್ಲಾಸ್ ಮುಗಿಸಿದ್ದಂಥ ಸಮಯ ಎಲ್ಲ ಆಗಿತ್ತು.
ಹ್ಮ್ ಹ್ಮ್
ಓದೋಕ್ಬೇಕು ಅಂತಿದ್ದಾಗ 2006 ಏಪ್ರಿಲ್ 12 ರಾಜ್ಕುಮಾರ್ ಸರ್ ತೀರ್ಕೊಂಡ್ರು.
ಹ್ಮ್ ಹ್ಮ್
ಇಡೀ ರಾಜ್ಯ ಆಗ ದೇಶ ಒಂದು ಕ್ಷಣ ಸ್ತಬ್ಧವಾದಂತಹ ಟೈಮು.
ಹೌದು.
ಆಗ ಲಗೇಜ್ ಎತ್ಕೊಂಡು ಬೆಂಗಳೂರಿಗೆ ಬಂದೆ.
ಹ್ಮ್
ಏನೇನು ನಾನು ನಿಮಗೆ ಈ ಘಟನೆ ಹೇಳೋಕ್ಕೂ ಮುಂಚೆ ಒಂದು ಸೆಂಟೆನ್ಸ್ ಹೇಳಿ ಈ ಘಟನೆಗೆ ಬರ್ತೀನಿ. ನಾನು ಭಾಳಷ್ಟು ಜನ ನೀವು ಯಾವ್ದಾದ್ರು ಇಂಟರ್ವ್ಯೂ ನೋಡಿ ಕಲಾವಿದರದ್ದು, ನಾನು ತುಂಬ ಕಷ್ಟಪಟ್ಟು ಬಂದೆ, ನಾನು ತುಂಬ ನೋವಲ್ಲಿ ಬಂದೆ, ನನಗೆ ಹಂಗಾಗೋಯ್ತು ಹಿಂಗಾಗಿ, ನಾನು ಯಾವುದೇ ಇಂಟರ್ವ್ಯೂಲ್ ಇದು ಹೇಳಿಲ್ಲ. ಯಾಕೆ ಹೇಳಲ್ಲ ಅಂದರೆ, ಗೆಲುವಿನ ಮಾನದಂಡ ನಮ್ಮ ಎಫರ್ಟ್ಸು ಟ್ಯಾಲೆಂಟ್ ಆಗಬೇಕು.
ಹ್ಮ್ ಕರೆಕ್ಟ್.
ನನ್ನ ಫ್ಲ್ಯಾಶ್ ಬ್ಯಾಕು, ನಾನು ಕಷ್ಟಪಟ್ಟೆ, ಎಮೋಷನ್ಸ್ ಆಗಬಾರ್ದು.
ಹ್ಮ್
ಅಂದರೆ ಮನುಷ್ಯ ತನ್ನ ಪ್ರತಿಭೆಯನ್ನು ಗೆಲ್ಲಬೇಕು, ತನ್ನ ಟ್ಯಾಲೆಂಟಿಂದ, ತನ್ನ ಜನಾಕರ್ಷಣೆ ವ್ಯಕ್ತಿತ್ವದಿಂದ ಗೆಲ್ಲಬೇಕು.
ಅಂದ್ರೆ ಸಿಂಪತಿಯಿಂದ ಗೆಲ್ಬಾರ್ದು ಅಂತ.
ಸಿಂಪತಿಯಿಂದ ಗೆಲ್ಲಬಾರ್ದು. ಸಿಂಪತಿಯಿಂದ ಗೆಲ್ಲೋದು ಪ್ರಪಂಚದ ಅತಿ ವರ್ಸ್ಟ್ ಥಿಂಗ್. ಯಾರು ಸಿಂಪತಿಯಿಂದ ಇದುವರೆಗೂ ನನ್ನ ಮುಗ್ಧ, ನಾನು ಈಗ ಹೆಂಗಾಗೋದೆ ಅಂದರೆ ಬಿಗ್ ಬಾಸ್ ಕೂಡ ಸಿಂಪತಿ ಅನ್ನೋ ಮುಗ್ಧ, ಎಲ್ಲವೂ ಹಂಗೆ ಆಗೋಯ್ತು.
ಹ್ಮ್ ಹ್ಮ್
ಈಗ ಸಿಂಪತಿ ಗೆಲುವಿನ ಮಾನದಂಡ ಆಗಬಾರ್ದು. ನಾನು ಕಟ್ಟ ವಿರೋಧಿಸ್ತೀನಿ. ಅಪ್ಪನಿಂದ ಮಗ ಗೆದ್ರ ಓಕೆ, ಅಪ್ಪನಿಂದ ಮಕ್ಕಳಿಗೊಂದು ಟ್ಯಾಲೆಂಟ್ ಒಂದಷ್ಟು ಬಂತ, ಜನರ ಫ್ಯಾನ್ಸ್ ಎಲ್ಲ ಅವ್ರ ಕಡೆಗೆ ಬಂದ್ರೆ ಅದೆಲ್ಲ ಓಕೆ, ಬಟ್ ಸಿಂಪತಿಯಿಂದ ಬರಬಾರ್ದು. ಅಯ್ಯೋ ಅವ್ನಿಗೇನು ಇಲ್ವಂತೆ ಕಣೋ, ಹಂಗೆ ಅದು ಬಹಳ ದೇಶದ ದುರಂತ ಅದು.
ಹೌದು. ಹ್ಮ್
ಹಾಂ ಸರಿ, ಈಗ ಯಾಕೆ ಈ ಮಾತು ಹೇಳಿದೆ ಅಂದರೆ,
ಅಣ್ಣವ್ರು ತಿರುಗಿದ ದಿವಸ.
ಅಣ್ಣವ್ರು ತೀರ್ಕೊಂಡ ದಿನ ಬಂದೆ.
ಹ್ಮ್
8 ರೂಪಾಯಿ ಒಂದು ರೈಸ್ ಬಾತ್ ಆಗ, 5 ರೂಪಾಯಿ ಹಾಫ್ ರೈಸ್ ಬಾತ್, 30 ರೂಪಾಯಿಲಿ ಎಷ್ಟು, 80 ರೂಪಾಯಿ.
ಹ್ಮ್
ನನ್ನ ಸ್ನೇಹಿತೆ ಒಬ್ಬರು ಕೊಟ್ಟಿದ್ರು ಕ್ಲಾಸ್ಮೇಟ್ಗೆ, ಅವ್ರಿಗೆ ಓದೋ ಸಮಯದಲ್ಲಿ ನಾನು 20 ರೂಪಾಯಿ ಸಾಲ ಕೊಟ್ಟಿದ್ದೆ ಒಂದು ಹುಡುಗಿಗೆ.
ಹ್ಮ್ ಹ್ಮ್
ಆಕೆ ಏನೈತೆ ಅಂದ್ರು, ಅಯ್ಯೋ ನಮ್ಮ ಹೆಂಗ್ ಅವಳು ಹೇಳಿದ್ದೆ ನನ್ನ ತಲೆಯಲ್ಲಿದೆ, ಈಗ ದುಡ್ಡು ಕೊಡ್ತೀಯ ಅಂದ್ರೆ 80 ರೂಪಾಯಿ ಕೊಟ್ಲು ಅವಳು.
ಹ್ಮ್
ಕೊಡ್ಬೇಕಾದ್ರೆ ಹೇಳಿದ್ಲು, ಏನೀಗ ನಿಂದೇನು ಕತೆ, ನಾನು ಊರಿಗೆ ಹೋಗ್ತಾ ಇದ್ದೀನಿ, ಬೆಂಗಳೂರಿಗೆ ಹೋಗ್ತೇನೆ, ನಾನು ಫಿಲ್ಮ್ ಡೈರೆಕ್ಟರ್ ಆಗಬೇಕು ಅಂತ ಇದ್ದೀನಿ ಕಣೆ, ಅದು ಇದು ಅಂತ ಹೇಳಿದೆ.
ಹ್ಮ್ ಹ್ಮ್
ಆಗ ಅವಳೊಂದು ಘಟನೆ ಹೇಳಿದ್ಲು. 20 ರೂಪಾಯಿಗೆ 80, 100 ರೂಪಾಯಿ ಇದೆ ಅಂದಾಗ 80 ರೂಪಾಯಿ ವಾಪಸ್ಸು ನಾನು ಕೊಡಬೇಕಾಯ್ತು. ಏ ಇಟ್ಕೋ ಅಂತಿತ್ತು, ನಾನು ಹತ್ರ ಇಟ್ಕೊಂಡೆ ಜೋಬಲ್ಲಿ.
ಹ್ಮ್ ಹ್ಮ್ ಹ್ಮ್
ಕೇಳಿದೆ ಹೆಂಗೆ ಅಂದರೆ, ತಲೆ ಕೆಡ್ಸ್ಕೊಬೇಡ, ನಾವು ಪಾಸ್ ಆದರೆ ನಮ್ಮನ್ನ ಮುಂದಕ್ಕೆ ಓದಿಸ್ತಾರೆ, ಫೇಲ್ ಆದರೆ ತುಂಬ ಚೆನ್ನಾಗಿ ಓದಿರೋ ಕಟ್ಟಿ ಮದುವೆ ಮಾಡ್ತಾರೆ, ಹೆಂಗೋ ನಾನು ಚೆನ್ನಾಗಿರ್ತೀನಿ, ನಮ್ಮ ಪಾಡ್ ನಮ್ಗೆ ಏನು ಮಾಡ್ತಾರೆ ಮಾಡ್ತಾರೆ, ತಗೋ ನಿಂದು ನೀ ಕೊಟ್ಟಿದ್ದು ಈ ಚೇಂಜ್ ನೆಕ್ಸ್ಟ್ ಬಂದಾಗ ಕೊಡ್ತೀನಿ ಅಂದೆ.
ಹ್ಮ್ ಹ್ಮ್
ಇವತ್ತಿಗೂ ಅವಳು 80 ರೂಪಾಯಿ ಕೊಡೋಕ್ಕಾಗಿಲ್ಲ ನಾನು ಅಂತ ಹಂಗೆ ಇದೆ.
ಸೊ ಅಲ್ಲಿ ಬಂದೆ, ಹೆಂಗೆ ನೋಡಿ ಸಿಕ್ಕಿಲ್ಲ, ಮದುವೆ ಮಕ್ಕಳಾಯ್ತು, ಆ ಮಗು ಹೆಚ್ಚು ಕಡಿಮೆ ನೋಡ್ತೀನಿ 3 ವರ್ಷ ಆದ್ಮೇಲೆ 2 ವರ್ಷ 4 ವರ್ಷ ಅಲ್ಲ.
ಯಾಕೆ? ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟು ವೈರಲ್ ಆಗ್ತಾ ಇದ್ದೀರಿ, 80 ರೂಪಾಯಿಗೆ ಒಂದಷ್ಟು ಬಡ್ಡಿ ಸೇರಿಸಿ ಇನ್ನೊಂದಷ್ಟು ಸಾವಿರ ಆಗಿದೆ, ಇದನ್ನ ಕೊಡ್ತೀನಿ ನಮ್ಮ ಅಣ್ಣ ಅವರೇ ಬರ್ತಾರೆ.
ಏ ಸುಮ್ನಿರಮ್ಮ, ನೀವ್ ಏನೇನೋ ಹೇಳ್ಬೇಡಿ, ಇರ್ತು ರಾಂಗಪ್ಪ, ಇದಕ್ಕೆ ಬರಬಾರ್ದು ನ್ಯೂಸ್ ಚಾನಲ್ಗೆ, ಏನೇನೋ ಹೇಳ್ಕೊಡ್ತೀರಾ ನೀವು. ಔಟ್ ಗೋಯಿಂಗ್ ಹೇಳ್ಬೇಡಿ, ಇನ್ಕಮಿಂಗ್ ಏನಾರು ಇದ್ರೆ ಹೇಳಿ, ಹಂಗಿದ್ರೆ ನಂಗೆ ಹೇಳ್ಬೇಡಿ.
ಹಂಗೆ 80 ಇಲ್ಲ, ನೀವು ಇಟ್ಕೊಳ್ಳಿ, ಆ 80 ನಿಮಗೆ ಲಕ್ಕಿ ಆಗಿರ್ಬೋದು.
ನಾ ಅದಕ್ಕೆ ಹುಡುಗಿ ಹೆಸರು ಹೇಳಿಲ್ಲ. ಸೊ ಆಯ್ತಾ ಪಾಪ, ಅದಾಯ್ತು. ಪಾಪ ಹುಡುಗಿ ಓದ್ತಿರ್ಲ ಸರಿಯಾಗಿ, ಮದುವೆದಾಗಿ ಮಕ್ಕಳೆಲ್ಲ ಆಯ್ತಂತೆ. ಅದಾಗ ಒಂದು 4-5 ವರ್ಷ ಆದ್ಮೇಲೆ ನಾನು ಆಗ ಅಲ್ಲಿ ಇಲ್ಲಿ ಸಿಲ್ಲಿಲಲ್ಲಿ ಎಲ್ಲ ಕಡೆ ಓಡಾಡ್ತಿದ್ದಂಥ ಸಮಯ, ಸೀರಿಯಲ್ಗೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಅದು ಇದು.
ಹ್ಮ್
ಯಾವುದೋ ಒಂದ್ಸಲ ಬರ್ತೀನಿ, ಒಂದು ಮಗು 3 ವರ್ಷದ ಮಗು ಟಪಕ್ಕೂ ಓಡ್ ಬರ್ತಿತ್ತು.
ಹ್ಮ್
ಅಲ್ಲಿ ಇಟ್ಕೊಂಡೆ ರೋಡಲ್ಲಿ ಯಾವ್ದು ಇದೊಂದು ನೋಡ್ತೀನಿ, ಅದು ಅವ್ರ ಮಗು. ಓ 80 ರೂಪಾಯಿ ಕೊಡ್ಬೇಕಾಯ್ತಲ್ಲ ಈಗ ಸಿಕ್ಕರೆ ಮತ್ತೆ ದುಡ್ಡು ಗಿಟ್ ಕೇಳ್ದಳಪ್ಪ ತಾಳಪ್ಪ. ಆಗ ಸೀರಿಯಲ್ ಮಾಡ್ತಿದ್ದಾಗ 25 ರೂಪಾಯಿ ಬಸ್ ಪಾಸ್ ಇತ್ತು, BMTC pass ಗೊತ್ತಾ ನಿಮಗೆ?
ಓಕೆ. ಹ್ಮ್ ಹ್ಮ್
25 ಇದ್ದಿದ್ದು 30 ಆಯ್ತು, 35 ಆಯ್ತು. ನನ್ಗೆ ಈಗಲೂ ನೆನಪಿದೆ ಹೇಳ್ತೀನಿ. 25 ಇದ್ದು 30, 35, 40, 50 ಆಗೋ ತನಕ ನಾನು ಓಡಾಡಿದ್ದೀನಿ, ನಂಗೆ ಈಗಲೂ ನೆನಪಿದೆ.
ಹ್ಮ್ ಹ್ಮ್
ಇರಲಿ. ಆಗ ಕಲ್ಪನಾ ಅಂತ ಒಂದು ಥಿಯೇಟರ್ ಇತ್ತು ಮೆಜೆಸ್ಟಿಕ್ಕಲ್ಲಿ.
ಓಕೆ.
2006 ಅಲ್ಲಿ ಹೊಡೆದಾಕಿದ್ರು ಅದನ್ನ.
ಹ್ಮ್
ಈಗ ನಿಮ್ಗೆ ಗೊತ್ತಿರಂಗು ತ್ರಿಭುವನ್ ಹೊಡೆದಾಕಿದ್ದಾರೆ, ಕೈಲಾಸ್ ಹೊಡೆದಾಕಿದ್ದಾರೆ, ಕಪಾಲಿ ಆಯಿತು, ಮೂವಿಲ್ಯಾಂಡ್ ಎಲ್ಲ ಡೆಮಾಲಿಷ್ ಆಯಿತು. ಬಟ್ ಕಲ್ಪನಾ ಅಂತಿದೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅದು.
ಹ್ಮ್
ಸೊ ಆ ಸಮಯಕ್ಕೆ ನಾನು ಅನ್ಕೊಂಡೆ, ಅದೆಲ್ಲ ನೋಡ್ಕೊಂಬಂದಾಗ 100 ರೂಪಾಯಿ. ಆಗ ಹೆಂಗಿತ್ತು ಅಂದರೆ ಕನ್ವೀನಿಯನ್ಸ್ ಅಂತ ಕೊಡೋರು, ಪೇಮೆಂಟ್ ಎಲ್ಲ ಇರ್ತಿಲ್ಲ, ಸೀರಿಯಲ್ ಎಲ್ಲ ವರ್ಕ್ ಮಾಡಿ.
ಹೌದು. ಹ್ಮ್ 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 ಹ್ಮ್
ಆಗ ಸೀರಿಯಲ್ ತುಂಬ ಪೀಕಲ್ಲಿ ಇತ್ತು ಸಮಯ, ಸೀರಿಯಲಲ್ಲಿ ಎಲ್ಲ. 25 ರೂಪಾಯಿ ಪಾಸ್ ತಗೊಂಡ್ಬಿಡಿದೆ. ಸೊ ತಿಂಗಳು ಪಾಸ್ ಅಂತೆಲ್ಲ ಮಾಡಿಸ್ಕೊಳ್ಳೋದು, ಅಥವಾ ಯಾವತ್ತಿರುತ್ತೆ ಶೂಟು ಇನ್ನೂ ಲೆಕ್ಕ ಆಗ್ತಾ ಇದ್ದೆ. 25 ರೂಪಾಯಿ ಪಾಸ್ ಅಂದರೆ ತಿಂಗಳಿಗೆ 750 ರೂಪಾಯಿ ಐತೆ. ಮಂತ್ಲಿ ಪಾಸ್ ಆಗ 490 ರೂಪಾಯಿ, 470. ಗೋಲ್ಡ್ ಪಾಸ್ ಅಂತ ಯಾವುದೋ ಇತ್ತು, ಇನ್ನೊಂದು ಇದಿತ್ತು, ಮತ್ತು ರೂರಲ್ ಹಿಂಗೆಲ್ಲ ಇತ್ತು, ಬ್ಲ್ಯಾಕ್ ಬೋರ್ಡ್ ಅಂತೆಲ್ಲ ಇತ್ತು.
ಹ್ಮ್
ಲೆಕ್ಕಾಚಾರ ಹಾಕಿದ್ರೆ ಇನ್ನೂ 40 ರೂಪಾಯಿ ಉಳಿಯುತ್ತೆ.
ಓಕೆ.
ಯಾವ ಡೇ ಶೂಟಿಂಗ್ ಇರುತ್ತೆ ಹೋಗೋಣ, ತಿಂಗಳಲ್ಲಿ 20 ದಿನ ತಾನು ಶೂಟ್ ನಡೆಯೋದು.
ಹ್ಮ್
ಸೊ ಯಾವ ದಿನ ಬರುತ್ತೆ ಹಿಂಗೆ ಲೆಕ್ಕಾಚಾರ ಹಾಕಿ ಆ ಫಿಲಮ್ ನೋಡಬೇಕು ಅಂತ ಹೋಗಿದ್ದೆ. ಅಲ್ಲಿ ನನ್ನ ಸ್ನೇಹಿತ ಒಂದು ಮಗು ಸಿಕ್ತು. ಆ ಮಗು ನೋಡ್ತೀನಿ, ಅವ್ರವ್ವ ನಂಗೆ 80 ರೂಪಾಯಿ ಕೊಟ್ಟವಳೆ, ಎಲ್ಲಿ ದುಡ್ಡು ಗಿಟ್ಟು ಕೇಳ್ಕೊಂಡ್ಬಿಟ್ಟ ಫಿಲಮ್ಗೆ ಇಟ್ಕೊಂಡಿದ್ದೀನಿ ನೋಡಮ್ಮ ಅಂತ. ಹಂಗಿದ್ದಂತಹ ಸ್ಥಿತಿಗತಿಗಳನ್ನ ನೋಡಿ 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿ ದುಡ್ಡು ವಾಪಸ್ ಕೊಡ್ಬೇಕಲ್ಲ, ಇದೆಲ್ಲ ನಾನು ನೋಡ್ಕೊಂಬಂದಿದ್ದೀನಿ.
ಹ್ಮ್ ಹ್ಮ್
ಆದ್ರಿಂದ ದುಡ್ಡಿನ ಮಹತ್ವ ಗೊತ್ತು.
ಓಕೆ.
ಇದಾದ ಮೇಲೆ 2016 ಅಲ್ಲಿ ತನಕ ಓಡಾಟ ಹೋರಾಟ ನಡೀತಾನೆ ಬಂತು ಅಂತ.
ಕರೆಕ್ಟ್.
ನನ್ನ ದುರಂತ ವ್ಯವಸ್ಥೆ ಹೆಂಗಿತ್ತು ಅಂತ ಹೇಳ್ತೀನಿ ಕೇಳಿ, ಅದು ಮಜಾ. ಅದು ತುಂಬ ಹೊಟ್ಟೆ ಹಸ್ದುಬಿಟ್ಟಿತ್ತು. ಆಗಷ್ಟೇ ಟ್ರೈನಲ್ಲಿ ಮೈಸೂರಿಂದ ಬೆಂಗಳೂರಿಗೆ, ಟಿ ನರಸೀಪುರದಿಂದ ಮೈಸೂರಿಗೆ 10 ರೂಪಾಯಿ ದೊಡ್ಡವ್ರಿಗೆ, ಚಿಕ್ಕವ್ರಿಗೆ 5 ಅಥವಾ 6 ರೂಪಾಯಿ, CS ಅನ್ನ 5 ರೂಪಾಯಿನ ತಗೊಳ್ಳೋರು ಅಷ್ಟೇ.
ಹ್ಮ್ ಹೌದು. ಹ್ಮ್
ಅಲ್ಲಿಂದ ಹತ್ಕೊಂಡ್ಬಂದು ಬಸ್ ಹತ್ಕೊಂಡು ಇದಕ್ಕೆ ಬಂದೆ, ಇಲ್ಲಿಗೆ ಟ್ರೈನ್ ಹತ್ಕೊಂಡು ಬೆಂಗಳೂರಿಗೆ ಬಂದೆ.
ಹ್ಮ್
ನಾಯಂಡಲ್ಲಿ ಇಳ್ಕೊಂಡೆ. 25 ರೂಪಾಯಿ ಇತ್ತು.
ಹ್ಮ್
25 ಇದ್ದಿದ್ದು 2, ಆಮೇಲೆ 24 ಆಯಿತು, ಅಂದರೆ ಶೆಟ್ಲು.
ಹ್ಮ್
ಎಕ್ಸ್ಪ್ರೆಸ್ಸು 46 ರೂಪಾಯಿ ಆಯಿತು. ಆಮೇಲೆ 23 ಆಯಿತು, 22 ರೂಪಾಯಿ. ಅಂದರೆ ಪ್ರತಿ ವರ್ಷ ಒಂದೊಂದು ರೂಪಾಯಿ ಕೇಂದ್ರ ಬಜೆಟ್ ಆದಾಗ ರೈಲ್ವೇಸಲ್ಲಿ ಟಿಕೆಟ್ ರೇಟ್ ಕಡಿಮೆ ಮಾಡ್ತಾ ಬಂದರು. 22 ರೂಪಾಯಿ ಆಗಿತ್ತು. 23 ರೂಪಾಯಿ ಯಾವಾಗಿತ್ತು ಟಿಕೆಟ್ ತೊಗೊಂಬಂದು 80 ರೂಪಾಯಲ್ಲಿ ಅಲ್ಲೋಯ್ತು. ಊರಿಂದ ಬಂದಿದ್ದು 6 ರೂಪಾಯಿ ಪ್ಲಸ್ 30 ರೂಪಾಯಿ ಅಲ್ಲೇ ಖರ್ಚಾಯಿತು, ಇನ್ನು 50 ರೂಪಾಯಿ ಆಯಿತು. ಇದನ್ನು ಇವತ್ತು ನಾಳೆ ಮೇಂಟೈನ್ ಮಾಡಬೇಕು ಅಂತ ಅಂದ್ಕೊಂಡು ಎಲ್ಲ ರೆಡಿಯಾಗಿ ಕೂತ್ಕೊಂಡೆ. ಅಲ್ಲಿ ಪ್ರಕೃತಿ ಲಾಡ್ಜ್ ಇದೆ ಇಲ್ಲಿ, ಯಾವುದೋ ಇದ್ರ ಹತ್ರ,
ಹ್ಮ್. ಮೆಜೆಸ್ಟಿಕ್ಕಾ?
ಬಸವೇಶ್ವರ ನಗರ.
ಓಕೆ.
ಮೆಜೆಸ್ಟಿಕ್ ಕತೆ ಹೇಳ್ತೀನಿ, ಅದು ಇನ್ನೂ ಮಜಾ ಇದೆ ಅದು. ಅದಕ್ಕೆ ಹೋಗೋ ಮುಂಚೆ ಪ್ರಕೃತಿ ಲಾಡ್ಜ್ ಯೂಶಲಿ ಸಿನಿಮಾದ ಆಫೀಸ್ ಆಗ್ತಿತ್ತು ಅದು.
ಹಾ.
ಇದ್ರ ಹತ್ರ, ಆ ಪ್ಲೇಸೇ ಬರ್ತಾ ಇಲ್ಲ, ಶಂಕರ್ ಮಠದಿಂದ ಮುಂದೆ
ಓಕೆ.
ಅಲ್ಲಿ ರೈಸ್ ಬಾತ್ 8 ರೂಪಾಯಿ ಇತ್ತು, ಹಾಫ್ ಪ್ಲೇಟ್ 5 ರೂಪಾಯಿ ಇತ್ತು.
ಹ್ಮ್.
ಸೊ ಇನ್ನೇನು ತಗೊಂಡು ತಿನ್ನೋಣ, 2 ವಡೆ ಹಾಕೋರು ಸಣ್ಣದು.
ಹ್ಮ್.
ಅದು ಇವತ್ತು ತಿಂದರೆ ಇವತ್ತು ಮಧ್ಯಾಹ್ನ ಮತ್ತು ರಾತ್ರಿಗೆ ಇದು ಬ್ಯಾಲೆನ್ಸ್ ಮಾಡ್ಬೇಕು ನೀರು ಕುಡಿದು ಅಂತ ಅಂದ್ಕೊಂಡು ಇದ್ದಂತಹ ಸಮಯ. ಇನ್ನೇನು ತಿನ್ನಬೇಕು ಅಂತ ತುಂಬ ಹೊಟ್ಟೆ ಹಸ್ಬಿಟ್ಟಿತ್ತು. 2 ಡೇಸ್ ಏನು ತಿಂದಿರಲಿಲ್ಲ, ಅಲ್ಲೇ ಬಸ್ ಸ್ಟಾಪಲ್ಲೇ ಮಲ್ಕೊಳ್ತಾರೆ. ಇನ್ನೇನು ತಿನ್ನೋಣ ಅಂತ ಹಾಕ್ತೀನಿ, ಮೇಲ್ಗಡೆಯಿಂದ ಟಪ್ಪನ ಪ್ಲೇಟ್ ಮೇಲೆ ಏನೋ ಬಿತ್ತು.
ಓಹ್!
ನೋಡ್ತೀನಿ ಒಂದು ಕಾಗೆ ಕೂತಿತ್ತು. ಆಮೇಲೆ ಅಂದ್ಕೊಂಡೆ ಇವತ್ತು ತಿನ್ನೋ ಪುಣ್ಯನೂ ಇಲ್ಲ, ಹಾಗೆ ಇಟ್ಬಿಡೋಣ ತಾಳಪ್ಪ ಅಂತ ಹಾಗೆ ಇಟ್ಬಿಟ್ಟು ಓಡಾಡ್ತಾ ಇದ್ದೆ. ರೇಖಾದಾಸ್ನ ಫಸ್ಟ್ ಭೇಟಿ ಮಾಡಿದ್ದೆ ನಾನು, ಇವತ್ತಿಗೂ ನಂಗೆ ನೆನಪಿದೆ. ಆಗ ಅವರು ಒಲವೇ ನಮ್ಮ ಬದುಕು ಸೀರಿಯಲ್ ಅಲ್ಲಿಂದ ತಗೊಂಡೋಗಿ CK Chandru ಹತ್ರ ಹೋಗಂಗಾಯ್ತು.
ಹ್ಮ್, ಹ್ಮ್.
ಇಲ್ಲಿ ಅಲ್ಲಿ ಎಲ್ಲ ರೌಂಡು ಹೊಡೆದ್ಬಿಟ್ಟೆ. ಹೋದ ಕಡೆಗೆಲ್ಲ ಒಂದಷ್ಟು ಮಜವಾದ ಇನ್ಸಿಡೆಂಟ್ ಆಯಿತು. ಒಲವೇ ನಮ್ಮ ಬದುಕು ಅಂತ ನಾಗತಿಹಳ್ಳಿ ಚಂದ್ರಶೇಖರ ಸೀರಿಯಲ್ ಮಾಡೋರು.
ಹ್ಮ್.
ಘಟನೆ ನಡೀತಾಗ ಮಾತಾಡ್ ಮಾತಾಡ್ ಮಲ್ಲಿಗೆ, ನಾನು ನಿಮ್ಗೆ ಇನ್ಸಿಡೆಂಟ್ ಹೇಳಿದೆ ವಿಷ್ಣು ಸರ್, ಆ ನಡೀತಾ ಇದ್ದಂಥ ಶೂಟ್ ಸಮಯದಲ್ಲಿ ಒಲವೇ ನಮ್ಮ ಬದುಕು ಅಂತ ಸೀರಿಯಲ್ ಮಾಡ್ತಾರೆ.
ಹಾ.
ತುಂಬ ಚಿಕ್ಕವ್ ನಾನಾಗ. ನಾನಂದೆ, ನಾನು ನಿಮ್ಮ ಥರ ಡೈರೆಕ್ಟರ್ ಆಗ್ಬೇಕು ಸರ್ ಅಂತ. ಯಪ್ಪ ನೋಡು ಮಗು, ಯಾವ ಊರು ನಿಂದು, ಯಾವ ನಿಮ್ದಿದ್ಯಾ, ನಾನು ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂತ ಹೇಳಿದೆ. ಏನು ಕೆಲಸ ಮಾಡ್ತೀಯ?
ಹ್ಮ್.
ಅದೇ ನಾನು ನಿಮ್ಮ ಜೊತೆ ಕೆಲಸ ಹಿಂಗೆ ಇದ್ದಿದ್ದು ನಾನು.
ನೀವಾಗ್ಲೂ ಹಿಂಗೆ ಪಟ್ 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 ಪಟ ಅಂತ ಮಾತಾಡ್ತಾ ಇದ್ರಾ? ಹೌದಾ?
ನಾನು ಯಾಕೆ ನನ್ನ ಥರ ಯಾಕೆ ಬದಲಾಗಲಿ, ನಾನು ನಿಮ್ಮ ಥರ ಡೈರೆಕ್ಟರ್ ಆಗಬೇಕು ಅಂತ ಹೇಳಿದೆ.
ಹ್ಮ್, ಹ್ಮ್.
ನಾನು ಹಾಂ ಹಂಗಲ್ಲ, ನಾನು ನಿಮ್ಮ ಹತ್ರ ಕೆಲಸ ಮಾಡಬೇಕು ಅಂದೆ. ಅಲ್ಲೊಂದು ಘಟನೆ ನಡೀತಲ್ಲಿ ಯಾಕೆ ತಿಳಿಯೋದು, ಕೆಲಸ ಮಾಡ್ಬೇಕು ನಾನು ನಿಮ್ಮ ಹತ್ರ ಅಂದೆ.
ಹ್ಮ್.
ನನ್ನ ಹತ್ರ ಕೆಲಸ ಮಾಡ್ತೀನಪ್ಪ ಮಗು ನೀನು, ಏನು ಮಾಡ್ತೀಯಾ?
ಹ್ಮ್.
ಅದೇ ಸರ್, ಅದೇ ನಿಮ್ಮ ಹತ್ರ ಕೆಟ್ಟಲ್ಲಿ ಕೆಲಸ ಮಾಡಬೇಕು, ನನ್ನ ಹತ್ರ ಕೆಲಸ ಮಾಡಬೇಕು. ನಾನು ನಾಗತಿಹಳ್ಳಿಲಿ ಒಂದು 20-30 ಎಕರೆನೂ ಹೊಲ ಇದೆ, ಜಾಸ್ತಿ ಹೇಳಿದ್ರು ಹೊಲ ಅಲ್ಲಿದೆ, ಅಲ್ಲಿ ಕೆಲಸ ಮಾಡ್ಕೊಂಡಿರ್ತೀಯಾ?
ಹ್ಮ್.
ಸರ್ ಇಲ್ಲ ಸರ್, ನಾನು ನಿಮ್ಮ ಥರ ಇದಾಗಬೇಕು ಸರ್, ಇದೆಲ್ಲ ಫಿಲ್ಮ್ ನೋಡಿದ್ದೀನಿ ನಾನು, ಡೈರೆಕ್ಟರ್ ಆಗ್ಬೇಕು ಸರ್ ನಾನು ಅಂತ ಹೇಳಿದೆ.
ಹ್ಮ್.
ಅಲ್ಲಪ್ಪ, ನಿನ್ನ ಹತ್ರ ಕೆಲಸ ಫಸ್ಟು ಡೈರೆಕ್ಟರ್ ಆಗಬೇಕು ಅಂತ ಬರವಣಿಗೆ ಮುಖ್ಯ.
ಹ್ಮ್.
ಭಾಳಷ್ಟು ಪತ್ರಿಕೆ ಇದೆ, ಪ್ರಜಾವಾಣಿ ಇದೆಲ್ಲ ಬರೆಯೋದು ಕಲ್ತ್ಕೊ. ಒಂದಷ್ಟು ಆರ್ಟಿಕಲ್ ಬರ್ತಾ ಇದ್ದಾಗ ವಿಮರ್ಶೆಗಳಾಗುತ್ತೆ. ವಿಮರ್ಶೆಗಳಾದಾಗ ನಿಂದು ಅಂತ ಒಂದು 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 ಐಡೆಂಟಿಟಿ ಆಗುತ್ತೆ. ಬರಹಗಾರನಾಗು, ನಿರ್ದೇಶಕನಿಗಿರ್ಬೇಕಾದ ಮೊದಲ ಕ್ವಾಲಿಟಿ ಅದು ಅಂದರು. ಅದೆಲ್ಲ ಆಯಿತು. ನಮ್ಮೂರ ಕಡೆಯವನು ಬಹುಶಃ if I'm not wrong, Nagathihalli production ಇದ್ದಿದ್ದು ನಮ್ಮೂರ ಕಡೆಯವನು. ಅಂದರೆ ಪ್ರೊಡಕ್ಷನ್ ಊಟ ಕೊಡ್ತಿದ್ದರು. ಅಲ್ಲಿ ಮುಗಿಸ್ಕೊಂಡು 9:15 ಇದೆಲ್ಲ ಮುಗೀತು. ಸರ್ ಸೆಟ್ಗೆ ಹೋದರು. ನೀನು ಹೋಗಪ್ಪ, ಎಲ್ಲ ಟೈಮ್ ಬರಲಿ, ಖಂಡಿತ ನೀನು ಚಿಕ್ಕವನಿದ್ಯಾ, ಕಲ್ತು ಬಾ ಅಂತ ಹೇಳಿದ್ರು.
ಹ್ಮ್.
ಅಷ್ಟೊತ್ತಿಗೆ ಹೋದೆ. ಆ ಪ್ರೊಡಕ್ಷನ್ ಹತ್ರ ಕೂತಿದ್ದೆ. ಏ ಬಾಯ್ಲಿ ಅಂತ ಕರೆದ್ರು. ಹಾಂ ಹೇಳಿ ಅಂತ ಹೇಳಿದೆ. ಊಟ ಟಿಫನ್ ಮಾಡ್ದ ಅಂದ್ರೆ, ಇಲ್ಲ ಆಯ್ತು ನಂದು. ಯೂಶಲಿ ಏನು ಕೇಳ್ತೀವಿ, ಊಟ ಆಯ್ತಾ ಅಂದ್ರೆ ಆಯ್ತು, ಅದು ಊಟ ಆಯ್ತಾ, ನಿನ್ನ ಮುಖ ನೋಡಿದ್ರೆ ತಿಂದಂಗಿಲ್ಲ ಒಂದು 2-3 ಡೇಸಿಂದ, ತಗೋ ತಿನ್ನು ಅಂತ 2 ಇಡ್ಲಿ ಬಾಳೆ ಎಲೆ ಇತ್ತು, ಪ್ಲೇಟ್ಗೆ ಬಾಳೆ ಎಲೆ ಇತ್ತು, 2 ಇಡ್ಲಿ ಚಟ್ನಿ ಹಾಕ್ಬಿಟ್ಟು ಹಿಂಗೆ ಸಾಗೆಲ್ಲಪ್ಪ ಅಂತ ಹಿಂಗೆ ತಿರುಗಿ ಹಿಂಗೆ ತಿರ್ಗೋದ್ರೊಳಗಡೆ ಯಾವ ರೇಂಜ್ಗೆ ಹಸ್ಕೊಂಡಿದ್ದು ಇಡ್ಲಿ ಸಮೇತ ಕಿತ್ಕೊಂಡು ತಿನ್ನೋದ್ರು ಬಾಳೆ ಎಲೆ ಸಹಿತ ಹೊಟ್ಟೊಳಗೆ ಹೊಟ್ಟೋಗಿತ್ತು.
ಹ್ಮ್. ಹೌದು.
ಹ್ಮ್ ಹ್ಮ್
ಎಲ್ಲಿ ಇಡ್ಲಿ ಎಲ್ಲಿ ಅಂತ. ತಿಂದಾಯ್ತು ಸರ್. ಓಕೆ ಕೂತ್ಕೊ, ಆರಾಮಾಗಿ ಕೂತ್ಕೊ ಅಂತ ಹೇಳಿ ಕುಡಿಸಿ ಊಟ ಎಲ್ಲ ಮಾಡಿಸಿ ಇದೆಲ್ಲ ಆಯ್ತಾ. ಹ್ಞೂ ಸರಿ, ಏನು ಮಾಡ್ತಾ ಇದ್ದೀ ಈಗ, ಯಾವ ಊರು ನಿಂದು, ನನ್ನ ಮಾತು ಕೇಳು, ಹೊಂಟೋಗ್ಬಿಡು ವಾಪಸ್ ಊರಿಗೆ, ದುಡ್ಡು ಏನಾದ್ರು ಕೊಡ್ಲಾ ಅಂದರು. ಇಲ್ಲ ಇಲ್ಲ ಇಲ್ಲ, ನಾನು ಹೋಗಲ್ಲ, ಬೇಡ ಬೇಡ ಬೇಡ, ಇಲ್ಲೇ ವರ್ಕ್ ಮಾಡ್ತೀನಿ.
ಹ್ಮ್
ಹಂಗೆ ಆಗಲ್ಲಪ್ಪ, ನಮ್ಗೆ ಏನಿರುತ್ತೆ ಪ್ರೊಡಕ್ಷನ್ ಎಷ್ಟು ಜನ ಬರ್ತಾರೆ ಅಷ್ಟಕ್ಕೆ ನಾನು ಬೈಲ ಇರುತ್ತೆ, ಏನೇನೋ ಇರುತ್ತೆ, ಅದೇನೋ if not wrong ಅದೇನೋ ಹೇಳಿದ್ರು ಇರುತ್ತೆ, ಅಷ್ಟೇ ಜನ ವರ್ಕ್ ಮಾಡ್ತಿರ್ತಾರೆ, ನೀ ಯಾಕೆ ತಲೆ ಕೆಡ್ಸ್ಕೊತೀನಿ, ಹೊರಡು, ಒಳ್ಳೇದ.
ಹ್ಮ್
ಅಲ್ಲಿಂದ ಶುರುವಾಯಿತು ಒಂದು ಜರ್ನಿ ಸ್ಟ್ರಗಲ್. ಹಾಗೆ ತಗೊಂಬಂತು. ಬಹಳ ಒಂದೊಂದು ರೂಪಾಯಿಗೂ ನಾನು ಬಹಳ ಕಷ್ಟದಿಂದ ನೋಡಿ ಬಂದಿದ್ದೀನಿ.
ಹ್ಮ್ ಹ್ಮ್
ನಂಗೆ ಅದಕ್ಕೆ
ಅಂದ್ರೆ ಉಳ್ಕೊಳ್ಳೋದಕ್ಕೆಲ್ಲ ಕಷ್ಟ ಆಗ್ತಿತ್ತಾ ನಿಮ್ಗೆ ಆ ಟೈಮಲ್ಲಿ?
ಹಾಂ ಹೌದು, ಮೆಜೆಸ್ಟಿಕ್ಕಲ್ಲೇ ಆಗ ಏನಾಗ್ತಿತ್ತು ಗೊತ್ತಾ ನಿಮಗೆ ಮಜಾ ಏನಂದರೆ, KSRTC bus stop Majestic bus stop ಇರ್ತಿತ್ತು.
ಹ್ಮ್ ಹ್ಮ್
KSRTC bus ಸ್ಟಾಪಲ್ಲಿ ಆರಾಮಾಗಿ ಮಲ್ಕೋತಾ ಇದ್ದೆ ರಾತ್ರಿ ಹೊತ್ತು 11 ಗಂಟೆ.
ಹ್ಮ್
ಅಲ್ಲಿ ಜನನಿಬಿಡ ಪ್ರದೇಶ ರೀ, ಅಲ್ಲಿ ಪತ್ರಿಕೆ ಪೇಪರ್ಗಳು ಓದೋರು ಎಲ್ಲ, ಆಗ ಪತ್ರಿಕೆಗಳಿಗೆ ಬೆಲೆ ಇತ್ತು, ಪತ್ರಿಕೆಗಳನ್ನ ಕೊಂಡೋದವರು ಹಂಗೇ ಪೇಪರು ತರಂಗ, ಹಾಯ್ ಬೆಂಗಳೂರು ಎಲ್ಲ ನ್ಯೂಸ್ ಹಂಗೆ ಪೇಪರ್ ಬಿದ್ದಿರೋದು ರೋಡ್ ಸೈಡ್.
ಹ್ಮ್
ಅಂದರೆ KSRTC bus stop observe ಮಾಡಿ ಅದು ಹಾಕೊಂಡು ಹಂಗೆ ಮಲ್ಕೋತಾ ಇದ್ದೆ. ಸತತ 1.5-2 ತಿಂಗಳು ಹಿಂಗೆ ನಡೀತಿತ್ತು.
ಹ್ಮ್ ಹ್ಮ್
ಅಲ್ಲಿ ನಿರ್ಮಲಾ, ಅದು ಮಜಾ ಹೇಳ್ತೀನಿ ಕೇಳಿ, ಫ್ರೆಶ್ ಅಪ್ ಹಂಗಾಗ್ತಾ ಇದೆ.
ಅಲ್ಲೇ ಬಸ್ ಸ್ಟಾಪಲ್ಲೇ?
ನಿರ್ಮಲಾ ಶೌಚಾಲಯದ 5 rupees ಕೊಟ್ಟರೆ ರೆಡಿ ಆಗ್ಬೋದು, ಸ್ನಾನ ಮಾಡುವಂಥ ವ್ಯವಸ್ಥೆ ಎಲ್ಲ ಆಗ್ತಿತ್ತು. ಎಲ್ಲೋ ಕಿತ್ಕೊಬಾರ್ದು, ಇನ್ನೇನೋ ಮಾಡೋದು, ಈ ಎಲ್ಲ ಕಷ್ಟದ ಜೀವನಗಳನ್ನ ಹತ್ತಿರದಿಂದ ನೋಡ್ಕೊಂಬಂದೆ. ನನಗೆ ಆಗ ರಿಯಲೈಸ್ ಆಗಿದ್ದೇನೆಂದರೆ, ನಾನು ಮನೆಗೆ ಹೋಗಿ ಸಂಬಳ ಕೊಡಬೇಕು, ನಮ್ಮ ಅಪ್ಪ ಅಮ್ಮನ ಸಾಕಬೇಕು ಅಂತಿಲ್ಲ, ಅವ್ರೇನು ಕೇಳಿಲ್ಲ, ನನಗೆ ಯಾವುದೇ ಥರ ಒತ್ತಡ ಇಲ್ಲ, ಅಟ್ಲೀಸ್ಟ್ ಒಂಚೂರು ಕರಿಯರ್ ಕಟ್ಕೊಳ್ಳೋಣ, ಒಂದು ಪ್ರಯತ್ನ. ಆಗದೇ ಇಲ್ಲ ಅಂದರೆ ವಾಪಸ್ ಊರಿಗೆ ಹೋದ್ರೆ ಆಗುತ್ತೆ, ಪ್ರಯತ್ನನೇ ಮಾಡಿಲ್ಲ ಅಂತ ಅನ್ಸ್ಕೊಳಕ್ ರೆಡಿ ಇಲ್ಲ.
ಹ್ಮ್ ಹ್ಮ್ ಬಟ್ ಒಪ್ಪಿಗೆ ಇತ್ತಾ ಮನೇಲಿ ಅಪ್ಪ ಅಮ್ಮಂಗೆ ನೀವು ಅಲ್ಲಿಂದ ಹೊರಟು ಬರೋದು?
ಈಗಲೂ ಕಡು ದ್ವೇಷ ಇದೆ ನನ್ನ ಮೇಲೆ ಅವ್ರಿಗೆ, ಈ ಸಿನಿಮಾ ಮಾಡ್ತಿರೋದಕ್ಕೆ. ಅವ್ರಿಗೆ ಈಗಲೂ ಹೇಳೋದೇನು ಗೊತ್ತಾ, ಟು ಬಿ ಫ್ರ್ಯಾಂಕ್, ಮದುವೆ ಆದ್ಮೇಲೂ ಸಹಿತ ಮದುವೆ ಮಾಡಿಸ್ಬೇಕು ಅಂತಿತ್ತು.
ಹ್ಮ್ ಹ್ಮ್
ಅವ್ರು ಇಷ್ಟಪಟ್ಟಿದ್ದ ಅದೇ, ಅವ್ರು ಇಷ್ಟಪಟ್ಟವ್ರ ಜೊತೆ ನಾವು ಚೆನ್ನಾಗಿದ್ದೀವಿ ಈಗ.
ಹ್ಮ್ ಹ್ಮ್
ಇಲ್ಲಿ ತನಕ ನಮ್ಮ ಡ್ಯಾಡಿ 3 ರಿಂದ 4 ಸಲ ಮಾತಾಡೋದು ಹೆಚ್ಚು.
ಹ್ಮ್ ಹ್ಮ್
ಅವ್ರಿಗೀಗಲೂ ಸಿನಿಮಾ ಮೇಲೆ ಬೇಸರ ಇದೆ, ಊರಲ್ಲಿ ವ್ಯವಸಾಯ, ಯಾಕೆಂದ್ರೆ ಅವ್ರಿಗಿರೋ ಬೇಸರ ಕಾರಣ ಇದೆ ಅಂದರೆ ಅದು ಅವ್ರ ಕಾರಣ ನ್ಯಾಯಯುತವಾದ ಕಾರಣ.
ಹ್ಮ್
ಅವ್ರಿಗಿರೋದು ಹೇಗೆ ಅಂದರೆ, ಇಲ್ಲಿ ಸಿನಿಮಾ ಅಂತಿದೆ, ಈಗಿರುವಂತಹ ನೆಪೋಟಿಸಮು, ಇಂಡಸ್ಟ್ರಿಯಲ್ಲಿರುವಂತಹ ಕಿರಿಕಿರಿ, ಸಿನಿಮಾ ಗೆಲ್ಸೋದು ಕಷ್ಟ, ಮತ್ತು ಇಲ್ಲದೇ ಇರೋದೆಲ್ಲ ಫೇಕ್ ಪ್ರಮೋಷನ್ಸ್, ಇವೆಲ್ಲ ಮಾಡೋದು ಬದಲು
ಹ್ಮ್ ಅದೀಗ ಪ್ರೆಸೆಂಟ್, ಬಟ್ ಆಗ ನಿಮ್ಮ ವಯಸ್ಸು, ಚಿಕ್ಕ ವಯಸ್ಸಲ್ಲಿ ಕಾಲೇಜ್.
ಈಗಲೂ ಸಹಿತ ಅಸಮಾಧಾನ ಇದೆ ಅಂದ್ರೆ ಅವಾಗ ಎಷ್ಟಿರುತ್ತೆ ಯೋಚನೆ ಮಾಡಿ. ನಾನು ಹೇಳ್ತಾ ಇರೋದು ಈಗ ಪ್ರಮಾಣ ಕಡಿಮೆ ಇದೆ, ಅವಾಗ ಬೆಂಕಿ ಎಷ್ಟು, ಅದಕ್ಕೆ ಅದು ಎಕ್ಸಾಂಪಲ್ ಕೊಡ್ತೀನಿ.
ಹ್ಮ್ ಹ್ಮ್
ಸೊ ಈಗ ಅದೊಂದು ನೋವಿದೆ ಅವ್ರಿಗೆ.
ಹ್ಮ್
ಈಗಲೂ ನನ್ನ ಮಗ ಬಂದು ವ್ಯವಸಾಯ ಮಾಡಲಿ, ಚಾಮರಾಜನಗರದಲ್ಲಿ ಕೊಳ್ಳೇಗಾಲದಲ್ಲಿ ವ್ಯವಸಾಯ ಮಾಡಲಿ ನನ್ನ ಮಗ ಅಂತ ಈಗಲೂ ಅವ್ರಿಗೆ ಆಸೆ ಇದೆ.
ಈಗಲೂ ಆಸೆ. ಹ್ಮ್
ನಾನು ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ನಾನು ಅದೇ ವಿಚಾರ ಬರ್ತೀನಿ.
ಹ್ಮ್
ಅವಾಗ ನಮ್ಮ ಡ್ಯಾಡಿ ಗೌರ್ಮೆಂಟ್ ಜಾಬಲ್ಲಿ ಇದ್ದಿದ್ದು, ವ್ಯವಸಾಯನೇ ಮಾಡ್ಕೊಂಬರ್ತೀವಿ, ಈಗಲೂ ವ್ಯವಸಾಯನೇ ಮಾಡ್ತಾ ಇದ್ದಾರೆ ನಮ್ಮ ತಾತ ಎಲ್ಲರೂ ಅಷ್ಟೇ. ಸೊ ಎಲ್ಲೇ ಸಿಕ್ಕ ನಿಮ್ಮ ಮಗ ಏನು ಮಾಡ್ತಾನೆ ಅಂತ ಕೇಳೋದಂತೆ ಅವ್ರಿಗೆ ಹಿಂಸೆ ಆಯ್ತಿತ್ತಂತೆ. ಅದಕ್ಕೆ ಅವ್ರು ನನ್ನ ಮಾತಾಡೋದು ನಿಲ್ಲಿಸ್ಬಿಟ್ರು, ನಾನು ಹೇಳೋದು ಬೇರೆ ಇನ್ನೇನು ಅಲ್ಲ.
ಹ್ಮ್ ಹ್ಮ್
ಸೊ ಹಿಂಗೆಲ್ಲ ಆಯ್ತಾ ಬಂತು. ಬಿಗ್ ಬಾಸ್ ಗೆದ್ದರು ಸಹಿತ ಗೆದ್ದ ಖುಷಿ ಪಟ್ರು ಅವ್ರಿಗೆ, ಆಯಿತು ನೀ ಏನು ಪ್ರೂವ್ ಮಾಡಬೇಕು ಅಂತ ಆಯಿತು.
ಹ್ಮ್
ಅಟ್ಲೀಸ್ಟ್ ಈಗಲೂ ಸಹಿತ ಅವ್ರಿಗೆ ಅಸಮಾಧಾನ ಇದೆ ನನ್ನ ಮೇಲೆ.
ಹ್ಮ್ ಹ್ಮ್ ಹ್ಮ್
ನಾನು ಅದಕ್ಕೆಲ್ಲ ನನ್ನ ತಲೆ ಕೆಡಿಸ್ಕೊಳ್ಳೋ. ಬಟ್ ನನಗೇನಿದೆ ಅಂತ ಹೇಳಿದ್ರೆ, ನಾನು ತಿಂಗಳಲ್ಲಿ 2 ಅಥವಾ 3 ದಿನ ಕಾಲೇಜ್ ಫೆಸ್ಟ್ಗೆ ಬಹಳಷ್ಟು ಜನ ಕಾಮೆಂಟ್ ಹಾಕ್ತಾರೆ ಪವಿತ್ರ ಅವ್ರು, ತಾವು ಗಮನಿಸಿ, ನಿಂಗೆ ಯಾಕೆ ಬೇಕು ಸಿನಿಮಾ, ನೀ ಯಾಕೆ ಮಾಡೋಕೆ ಹೋಯ್ತು ಹಂಗೆ ಹಿಂಗೆ ಅಂತ ಹಾಕೋರು ಏನೋ ಒಂದು ಸುಮ್ಮನೆ ಕೂತಿರ್ತಾರೆ ಹಾಕೋರು.
ಹ್ಮ್ ಹೌದು
ನೀವು ಜೀವನದಲ್ಲಿ ಚಾಲೆಂಜಸ್ ತಗೊಳ್ಳೋದೇ ಇದ್ರೆ ಏನು ಮಾಡ್ತೀರಾ?
ಹೌದು.
ನನಗೆ ಒಂದು ಘಟನೆ ಹೇಳ್ತೀನಿ, ಇದ್ರ ನಂತರ ನೀವು ಡಿಸೈಡ್ ಮಾಡಿ. ಕನ್ನಡದ ಪ್ರಖ್ಯಾತ ನಟರು, ಹೆಸರು ಹೇಳಲ್ಲ,
ಹ್ಮ್
70, 80, 90, 2000 ಗೊತ್ತಿಲ್ಲ, ನಾನು ಹೇಳಲ್ಲ.
ಹ್ಮ್.
ಆ ದಶಕದ ಸೂಪರ್ ಸ್ಟಾರ್, ದೊಡ್ಡ ವ್ಯಕ್ತಿ, ದೊಡ್ಡ ನಟ.
ಹ್ಮ್.
ಕೆಲವು ಸಮಯದ ಹಿಂದೆ ನಾನು ಅವ್ರನ್ನ ಯಾವುದೋ ಕಾರ್ಯಕ್ರಮದಲ್ಲಿ ಭೇಟಿಯಾಗೋ ಸಮಯ ಬಂತು.
ಓಕೆ.
ಹಿಂದ್ಗಡೆಯಿಂದ ಬಂದು ಬಾಸ್ ಅಂತ ಹಿಂಗೆ ಕೈ ಇಟ್ಟಷ್ಟೇ, ಹೋ ಪ್ರಥಮ್ ಹೇಗಿದ್ದೀರಿ ಅಂದರು.
ಹ್ಮ್.
ಸರ್ ಚೆನ್ನಾಗಿದ್ದೀನಿ ಸರ್, ಬಾಸ್ ನೀವು ಹೇಗಿದ್ದೀರಾ? ಯೂಶಲಿ ಹೇಳ್ಬೇಕಾದ್ರೆ ಫ್ಲೋರ್ ನಾನು ಇನ್ನೂ ಈ ದೇಹ ಉಸಿರಾಡ್ತಾ ಇದೆಯಪ್ಪ.
ಹ್ಮ್.
ಯಾಕೆ ಸರ್, ಏನಾಯ್ತು ಸರ್? ಇದೀನಿಪ್ಪ, ಉಸಿರಾಡ್ತಾ ಇದೀನಿ, ನಡೀತಾ ಇದೆ ಸರ್. ನನ್ನಿಂದ ಏನಾದ್ರು ತಪ್ಪಾಯ್ತು ಸರ್? ಅಲ್ಲಲ್ಲ ಅಲ್ಲಯ್ಯ, ನಿಮ್ದು ಯಾವ್ದು ಸಿನಿಮಾ ಮಾಡ್ತಾ ಇದ್ದೀರಾ?
ಹ್ಮ್.
ಹ್ಞೂ ಸರ್, ನೀವ್ಯಾವ್ದು ಮಾಡ್ತಾ ಇದ್ದೀರಿ ಸರ್? ಈಗ ಯಾವ್ದು ನಡೀತಾ ಇದೆ?
ಹ್ಮ್.
ಇದೇ ಒಂದು 10-20 ವರ್ಷದಿಂದ ಕೇಳಿದ್ರೆ ಒಂದು 8-10 ವರ್ಷಕ್ಕೆ ಹೇಳ್ತಾ ಇದ್ದೆ ಸಿನಿಮಾಗಳ ಹೆಸರು.
ಹ್ಮ್.
ಈಗ ಏನಾಗೋಗಿದೆ ಅಂದರೆ ನಿಮಗೆಲ್ಲ ಪ್ಯಾನ್ ಇಂಡಿಯಾ ಭೂತ ಭ್ರಮೆ ಬಂದ್ಬಿಟ್ಟಿದೆ. ಒಂದು ಸಿನಿಮಾ ಮಾಡ್ತೀರಾ ಅಂತ ಹೋದರೆ ಅವ್ರು ಪ್ಯಾನ್ ಇಂಡಿಯಾ ಅಂತ ಪರ್ಟಿಕ್ಯುಲರ್ಲಿ ಹೇಳಲ್ಲ, ಅದು ಸ್ಪಷ್ಟ ಅದು ನೋವು ಹೇಳ್ತೀನಿ.
ಹ್ಮ್.
ಒಂದು ಸಿನಿಮಾ ಮಾಡ್ತಾ ಇರ್ತೀರಾ, ತೆಲುಗುವಿನ ಅಪ್ಪ, ತಮಿಳ ಅಮ್ಮ ಅಂತೆ, ಮಲಯಾಳಮಿನ ವಿಲನ್ ಅಂತೆ, ಇನ್ಯಾವುದೋ ಭಾಷೆ ನಟಿನ ಇದು ಪ್ಯಾನ್ ಇಂಡಿಯಾ ಅಂತ, ಇದು ಭಾಷೆಯಲ್ಲಿ ಅವ್ರು ನೋಡ್ತಂತ, ಅಲ್ಲಿ ಮಾರ್ಕೆಟ್ ಆಯ್ತಂತೆ, ಮಾರ್ಕೆಟ್ ಆಯ್ತಂತೆ.
ಹ್ಮ್. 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 ಹ್ಮ್.
ನಾನು ಹೇಳೋದಿಷ್ಟೇ, ಅವನಿಗೆ ತಲೆಯಲ್ಲಿ ಕೂದಲೇ ಇಲ್ಲ ಮಲಯಾಳಂ ಮಾಡೋನು.
ಹ್ಮ್.
ಅವನಿಗೆ ಹೇರ್ ಸ್ಟೈಲಿಸ್ಟ್ ಅಂತ ಒಬ್ಬ, ವಿಗ್ ಮೇಕರ್ ಅಂತ ಒಬ್ಬ, ಅವ್ನ ಅಸಿಸ್ಟೆಂಟ್ ಒಬ್ಬ, ಕಾಸ್ಟ್ಯೂಮರ್ ಒಬ್ಬ, ಡಿಸೈನರ್ ಒಬ್ಬ, ಅವ್ನು ಬಂದರೆ 12ರಿಂದ 13 ಜನ ಸ್ಟಾಫ್ ಬರ್ತಾರಂತೆ.
ಹ್ಮ್.
ಪ್ಯಾನ್ ಇಂಡಿಯಾ ದೊಡ್ಡ ಸಿನಿಮಾ ಅನ್ನಕ 3 ವರ್ಷಕ್ಕೊಂದು ಸಿನಿಮಾ ಅಂತ ಮಾಡ್ತಿರೋದು ಪ್ಯಾನ್ ಇಂಡಿಯಾ.
ಹ್ಮ್.
ಅದೇ ಅವ್ನು ಹೇರ್ ಸ್ಟೈಲಿಸ್ಟು ಮೇಕಪ್ಗೂ ಕೊಡೋಂಥ ದುಡ್ಡಲ್ಲಿ 6-7 ಸಾವಿರ ರೂಪಾಯಿ ನನಗೆ ಕೊಟ್ಬಿಟ್ರೆ ನಾನು ಊಟ ಮಾಡ್ಕೊಂಡ್ಬಿಡ್ತಾರಲ್ವ, ನನಗೂ ಹೊಟ್ಟೆ ಹಸಿಲ್ವ ಪ್ರಥಮ್, ನನಗೂ ವಯೋಸಹಜ ಕಾಯಿಲೆ ಇರುತ್ತಲ್ವ.
ಕರೆಕ್ಟ್. ಹ್ಮ್. ಹ್ಮ್.
ನಾಳೆ ಒಂದಂತೂ ಮಾಡ್ತೀರಾ ನೀವು ಚಿತ್ರರಂಗದವರು, ನೆನಪಿದೆ ಪ್ರಥಮ್, ನಾನು ನಿಮ್ಮ ಬಗ್ಗೆ ಗೊತ್ತು, ನಾಳೆ ಸತ್ತಾಗ ಮಾತ್ರ ಒಂದು ಪೋಸ್ಟ್ ಹಾಕ್ತೀರಾ, ರೆಸ್ಟ್ ಇನ್ ಪೀಸ್, ಅದ್ಭುತ ನಟನೆಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ಹಾಕ್ತಿರಲ್ವ, ನೆನಪಿದೆ ಅಲ್ವ ಪ್ರಥಮ್, ನನಗೆ ಗೊತ್ತು. ನಮಗೂ ಹೊಟ್ಟೆ ಹಸಿತಪ್ಪ, ಯಾರು ಕರೆದು ಕೆಲಸ ಕೊಡ್ಬೇಕಲ್ವಾ, ನಿಮ್ಗೆ ಯಾರೋ ಬೇಕು ತೆಲುಗು 3 ವರ್ಷಕ್ಕೆ ಯಾರನ್ನೋ ಮೆಚ್ಚಕ್ಕೆ ಅಲ್ಲಪ್ಪ. ನಾವೆಲ್ಲ ಆ ಕಾಲದಿಂದ ನೋಡ್ಕೊಂಬಂದಿದ್ವಿ. ಅವಾಗ ಒಂದು ಸಿನಿಮಾ ಶುರುವಾಗುತ್ತೆ, ಒಬ್ಬ ಡೈರೆಕ್ಟರ್ ಶುರು ಮಾಡ್ದ ಅಂದರೆ ನನಗಿನ್ನು 6 ತಿಂಗಳು ಊಟ, ಒಂದು 8-10 ಪ್ರೊಡಕ್ಷನ್ ನಡೆಯೋದು. ಇಂಥ ಚಿತ್ರರಂಗ ನಂಗೆ ಬೇಕಾಗಿಲ್ಲ ಅಂತ ಹೇಳ್ಬಿಟ್ರು. ಟ್ರಸ್ಟ್ ಮೀ, ನನ್ನ ಸಿನಿಮಾದಲ್ಲಿ 21 ದಿನ ಕೆಲಸ ಮಾಡಿದ್ದಾರೆ, ನಾನು ಪೇಮೆಂಟ್ ಕೊಟ್ಟಿದ್ದೀನಿ ಅಂತ ಅವ್ರ ಜೊತೆ ಸಿನಿಮಾ ಮಾಡಿದ್ದೀನಿ ಅಂತ ಹೇಳಲ್ಲ, ಸಿನಿಮಾ ಕಲ್ತಿದ್ದೀನಿ.
ಹ್ಮ್. ಹ್ಮ್.
ಈ ಕಾರಣಕ್ಕೆ ನಾನು ಎಕ್ಸ್ಪೆರಿಮೆಂಟ್ಸ್ ಮಾಡ್ತೀನಿ, ಎಲ್ಲೋ ಸಾಲ ತರ್ತೀನಿ, ಜಗಳ ಮಾಡ್ತೀನಿ, ಇನ್ಯಾವುದೋ ತೊಂದರೆ ಆಗುತ್ತೆ, ಇನ್ನೆಲ್ಲೋ ಇಸ್ಕೊಡ್ತೀನಿ, ಮಾಡ್ತೀನಿ. ನನ್ಗೆ ಯಾರ ಬಗ್ಗೆ ಕೇರ್ ಮಾಡಲ್ಲ. ಈಗ ಸಾಲ ಮಾಡದೆ ನಟ ಭಯಂಕರಾಗೆ ಹಾಕಿಸ್ತೆ ಆಯ್ತು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅದು ಹೆಂಗಾಯ್ತು ಅಂತ. ಇಂಥ ಎಲ್ಲ ಘಟನೆಗಳು ನನ್ನ ಮನಸ್ಸಲ್ಲಿ ಶಾಕ್ ಆಗಿ ಉಳ್ಕೊಂಡಿದೆ.
ಹ್ಮ್.
ನನಗೆ ನಾನು ಹೊರಗಡೆ ಬರೋಕ್ಕಾಗದೇ ಇರುವಂಥ ಶಾಕ್ಸ್ ಇವೆಲ್ಲ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಅಂಥ ಸಾಧಕ, ನನಗೂ ವಯೋಸಹಜ ಕಾಯಿಲೆ ಇರ್ತಲ್ವೇನಪ್ಪ, ಅಟ್ಲೀಸ್ಟ್ ಶುಗರ್ ಏನು, ನಾನು ಏನೋ ಒಂದು ಮಾತ್ರೆ ತಗೋಬೇಕಲ್ವಾ.
ಹ್ಮ್.
ನೀವು ಕಂಪ್ಲೀಟ್ 25 ವರ್ಷದ ಇಗ್ನೋರ್ ಮಾಡ್ಬಿಟ್ರೆ ನಾವು ಬದುಕೋದು ಹೇಗೆ?
ಕರೆಕ್ಟ್.
ಯಾರನ್ನೋ ಕರ್ಕೊಂಬರ್ತೀರಾ, ಅವ್ನ ತಲೆಯಲ್ಲಿ ಕೂದಲಿಲ್ಲ, ಅವ್ನು ಸರಿಯಾಗಿ ಐಡೆಂಟಿ, ಅವ್ನು ವಿಗ್ ಮಾಡೋಕ್ಕೊಬ್ಬ, ಅದನ್ನ ಬಾಚಕ್ಕೊಬ್ಬ ಹೇರ್ ಸ್ಟೈಲಿಸ್ಟ್ ಅಂತ 12ರಿಂದ 13 ಜನ ಸ್ಟಾಫ್ಸ್ ಬರ್ತಾರಂತೆ.
ಹ್ಮ್.
ಅವ್ನಿಗೇಂತ ಚಾರ್ಟರ್ ಪ್ಲೇನ್ ಕೊಡ್ತೀರಂತೆ ಇಂಡಿವಿಜುವಲ್. ಏನು ಮಾಡಕ್ಕೆ ಹೊರಟಿದ್ದೀರಪ್ಪ ನೀವು ಸಿನಿಮಾನ?
ನಿಜವಾಗ್ಲೂ ಇವೆಲ್ಲ ನೋಡಿದಾಗ ಒಂದೊಂದ್ಸಲ ಅವ್ರು ಹೇಳಿದ್ರು ಇನ್ನೊಂದು, ಈಗಿನ ಭಾರತದ ವ್ಯವಸ್ಥೆಗಳು ನೋಡಿದ್ರೆ ಪಾಪ ಇಷ್ಟೆಲ್ಲ ಕಷ್ಟಪಡ್ಬೇಕಾಯ್ತ ಗಾಂಧಿ, ಸುಭಾಷ್ ಚಂದ್ರ ಬೋಸ್ ಎಲ್ಲ ಸ್ವಾತಂತ್ರ್ಯಕ್ಕೆ ಒಂದೊಂದ್ಸಲ ಹೆಂಗೆ ಅನ್ಸುತ್ತೋ ಹಾಗೆ ಇಂಥವ್ರಿಗೋಸ್ಕರ ಅಣ್ಣವರು, ವಿಷ್ಣು ಸರ್ ಎಲ್ಲ ಸೇರ್ಕೊಂಡು ಚಿತ್ರರಂಗ ಇಂಥವ್ರಿಗೋಸ್ಕರ ನೆಕ್ಸ್ಟ್ ಜನ್ರೇಷನ್ ಕೊಡೋಕ್ಕೆ ಇಂತಿಂಥ ಇಂಥದ್ದು ಮಾಡ್ತಾರೆ ಅಂತ ಕೊಡೋದಕ್ಕೆ ನಾವೆಲ್ಲ ಕಟ್ಕೊಡ್ಬೇಕಾಯ್ತಾ 30-40 ವರ್ಷ ಅಂತ ಒಬ್ಬ ಹೆಣ್ಣಟ ಹೇಳಿದ್ರು.
ಹ್ಮ್ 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 ಹ್ಮ್
ನನ್ನ ತಲೆಯಲ್ಲಿ ಇನ್ನೂ ಇದೆ. ಟ್ರಸ್ಟ್ ಮೀ, ಇವತ್ತು ಆ ನಟ ನನ್ನ ಸಿನಿಮಾ ಮಾಡಿದ್ರು ಕೆಲಸ, ನನಗೆ ಖುಷಿ ಇದೆ. ಜನ ನನ್ನ ಒಪ್ಕೋತಾರೋ ಬೈಕೋತಾರೋ ಇನ್ಯಾರೋ ಕಾಮೆಂಟ್ ಹಾಕ್ತಾರೋ, I don't care.
ಹ್ಮ್
ಅವನಿಗೆ ಟೈಮ್ ಇದೆ, ನನ್ನ ಬಗ್ಗೆ ಯೋಚನೆ ಮಾಡೋ 5 ನಿಮಿಷ ಟೈಮ್ ಕೊಟ್ಟು ನಾನು ಅವ್ನಿಗೆ ಧನ್ಯವಾದ ಹೇಳ್ತೀನಿ. ಕೆಟ್ಟದಾಗೆ ಬೈಲ, ಧನ್ಯವಾದ ಹೇಳ್ತೀನಿ.
ಹೌದು, ಕರೆಕ್ಟ್.
ಅಟ್ಲೀಸ್ಟ್ ಅವನಿಗೆ ಅಟ್ಲೀಸ್ಟ್ ನನ್ನ ಬಗ್ಗೆ 2 ನಿಮಿಷ ಯೋಚನೆ ಮಾಡಿದ ನಾನು.
ಹ್ಮ್
ಏಯ್ ಬೇವರ್ಸಿ ಬುಳಿ ಮಗನ ಸರಿ ಇಲ್ಲ ನೀನು ಅಂತ ಹಾಕೋದಕ್ಕೆ 2 ನಿಮಿಷ ಯೋಚನೆ ಮಾಡಿದ್ದಾನೆ, ಟೈಪ್ ಮಾಡೋಕೆ 1 ನಿಮಿಷ ಮಾಡಿದ್ದಾನೆ, ನಾನ್ಯಾಕೆ ಅವನನ್ನು ಬೈಲಿ?
ಹ್ಮ್
ಈಗ ನಾನು ಆ ದೊಡ್ಡವ್ರ ಮಾತನ್ನ ಮನ್ಸಿಗೆ ತೊಗೊಳ್ಳು, ಇಲ್ಲಿ ಯಾರೋ ಕಾಮೆಂಟ್ ಹಾಕ್ತಂತ ಇವನನ್ನು ತೊಗೊಳ್ಳು, ನಂಗೆ ನೀವು ಹೇಳ್ಕೊಡಿ, ನಂಗೆ ಗೊತ್ತಾಗ್ತಾ ಇಲ್ಲ ಈಗ.
ಕರೆಕ್ಟ್. ಹ್ಮ್
ಸಿ ನನಗೆ ಗೊತ್ತಾಗ್ತಾ ಇಲ್ಲ. ಈಗ ಯಾರೋ ಕಾಮೆಂಟ್ ಹಾಕ್ತಂದು ಮಾತನ್ನು ಸೀರಿಯಸ್ ಹಾಕೊಂಡು ಸಿನಿಮಾ ನಿಲ್ಲಿಸ್ಬಿಡ್ಲ, ಇಲ್ಲ ದೊಡ್ಡವ್ರು ಯಾರೋ ಹೇಳಿದ್ರು ಅನ್ನೋದನ್ನ ಮನ್ಸಿಗೆ ತೊಗೊಂಡು ನಾನು ಎಫರ್ಟ್ಸು. ನಂಗೆ ದ್ವಾರಕೀಶ್ ಈಗಲೂ ಇನ್ಸ್ಪಿರೇಷನ್.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಒಬ್ಬ ಹಾಸ್ಯ ನಟ,
ಹ್ಮ್
ಪ್ರಚಂಡ ಕುಳ್ಳ, ಇಷ್ಟೇ ಇಷ್ಟು ಉದ್ದ ಇದ್ದಂಥ ಹಾಸ್ಯ ನಟ, ಬರೀ ಹಾಸ್ಯ ನಟ 50 ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾರೆ. ಕನ್ನಡದ ಯಾರಿದ್ದಾರೆ ತೋರಿಸಿ ನೋಡೋಣ.
ಹ್ಮ್ ಕರೆಕ್ಟ್.
ನಂಗೆ ಅವ್ರ ಇನ್ಸ್ಪಿರೇಷನ್ನು. ಸಾಲ ಮಾಡು, ತಗೋ, ಏನೇ ಬೈಲಿ ಅವ್ರು ಪ್ಲಸ್ ಆರ್ ಮೈನಸ್, ಅವರು ಭಾಳಷ್ಟು ಕಡೆ ಅಂದ್ಕೊಳ್ತಾರೆ ದ್ವಾರಕೀಶ್ ಆರೋಗೆಂಟು, ದ್ವಾರಕೀಶ್ ಹಂಗೆ ಹಿಂಗೆ ಏನಾರು ಅಂದ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ರೀ, ಆ ಮನುಷ್ಯ ಮಾಡೋ ಸಾಧನೆ ದೊಡ್ಡದು. ಅಣ್ಣವ್ರು ಪ್ರೊಡ್ಯೂಸ್ ಮಾಡಿದ್ದಾರೆ, ರಜನಿಕಾಂತ್ ಪ್ರೊಡ್ಯೂಸ್ ಮಾಡಿದ್ದಾರೆ. ಆ ಮನುಷ್ಯ ಅಂದರೆ ನಂಗೆ ವಿಷ್ಣುವರ್ಧನ್ ಅವ್ರಿಗೆ ಜೀವದ ಗೆಳೆಯವರು.
ಹ್ಮ್
ಅಂದರೆ ಆ ಇದ್ದಾಗ ಆ ಈಗೋ ಇರುತ್ತೆ, ಜಗಳಗಳಿರುತ್ತೆ, ಆ ಒಂದು ಹಂತಕ್ಕೆ ಹೋದಾಗ ಹಂಗೆ ಬರಬೇಕು, ಅದಿರಲಿ. ಎಂಡ್ ಆಫ್ the day ಅವರು ಆ ಥರ ಪ್ರೊಡಕ್ಷನ್ ಮಾಡಿದ್ರೆ ನಮ್ಗೆ ಇವತ್ತು ವಿಷ್ಣು ಸರ್ದು ಅದ್ಭುತ ಸಿನಿಮಾಗಳೇ ಸಿಗ್ತಿರಲ್ಲ.
ಹ್ಮ್.
ಸೊ ಏನಾಗುತ್ತೆ, ಕೆಲವು ಚಾಲೆಂಜಸ್ ತೊಗೊಂಡಂಥ ದ್ವಾರಕೀಶ್ ನಂಗೆ ಇನ್ಸ್ಪಿರೇಷನ್.